ఏ నైన్యూస్కి స్వగత నను అమీన్ శేఖ్ ఈ కడ నోడ సరే ఈ కడ నోడ ಬಗ್ಗದೇ ಅದನ್ನೇನು ಗೊತ್ತಲ್ಲ ನಾನು ಮೇನ್ವಾಗಿ ಬರ್ಬೇಕು ನಿಮ್ಮ ಹೆಬ್ಬಟ್ಟು ಇಡಬೇಕು ನನಗೆ ನೇರವಾಗಿ ಕ್ಯಾಂಡಿಡೇಟ್ ಬೇಕು ಆ ಕ್ಯಾಂಡಿಡೇಟ್ಗೆ ಅಷ್ಟೇ ದುಡ್ಡು ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು ಆ ವಿಚಾರದಾಗ ಆ ಸಂದರ್ಭದೊಳಗೆ ಅಷ್ಟು ಕಷ್ಟದೊಳಗೆ ಪಾರ ಬಂದಾರಂದ್ರೆ ಶಿವಣ್ಣ ಸರ್ ಯಾಳಿಗೆ ಸರ್ ಪೋಸ್ಟ್ ಮಾಸ್ಟರ್ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ ಯಾಕಂದ್ರೆ ನಮ್ಮ ಅಷ್ಟು ಊರು ಒಳ್ಳೆಯವಾದ ಇರ್ತಾರೆ ಹತ್ತು ಮಂದಿ ಚೆಟ್ಟವರು ಇರ್ತಾರೆ ಆ ಕೆಟ್ಟವ್ರ ಮಧ್ಯಲ್ಲಿ ಮುನ್ನುಗ್ಗೋದು ಕಷ್ಟಿತ್ತು ಅಂಥ ಕಷ್ಟ ಕಾಲದಲ್ಲೇ ನನ್ನ ಡ್ಯೂಟಿಯನ್ನು ನಾನೇ ಮಾಡೋವ ಇನ್ನೇನಾರು ಮಾಡ್ತೀರ ಸಂದರ್ಭದಲ್ಲಿ ಇಂಥ ಊರಿಗಾಗುವಾಗ ಒಂದು ಎಲ್ಲರಿಗೆ ಒಂದು ಏನೋ ಒಂದು ಫೋನ್ ಮುಖಾಂತ್ರ ಯಾವುದೋ ಒಂದು ಪೋಸ್ಟ್ ಅಂಚೆ ಕಚೇರಿ ಪೋಸ್ಟ್ ಬಂದ್ರು ಅವ್ರಿಗೆ ನೇರವಾಗಿ ಅವ್ರು ತಲುಪೋ ವಿಚಾರ ಅವ್ರು ಕ ಕಾರ್ಯ ಕಾರ್ಯ ಕೆಲಸಗಳನ್ನ ನಡೋದ ಅವ್ರಿಗಿನ್ನೂ ದೇವ್ರಿಗೆ ಏನು ಎಷ್ಟಪ್ಪ ನಲ್ವತ್ತೈದು ಸೇವೆ ವರ್ಷ ಸೇವೆ ಸಲ್ಲಿಸಿದ್ರಂದ್ರು ನನ್ನ ಅನಿಸಿಕೆ ಅವ್ರು ಡ್ಯೂಟಿ ಮಾಡೋ ಲೆಕ್ಕಕ್ಕೆ ಕಣ್ಣು ನನಗೆ ಕಡಿಮೆ ಆಗುತ್ತೆ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಯಾಕೆ ಅವ್ರು ಡ್ಯೂಟಿ ಕೊಡಬಾರ್ದು ಅಂತ ನನ್ನ ಇದ್ರೆ ಬಂದಿತ್ತು ಏನೋ ಅವ್ರ ಇದ್ರೊಳಗೆ ಇನ್ನೂ ಅಂಚೆ ಇಲಾಖೆ ಒಳಗೆ ಅದೇನೋ ಒಂದು ಸ್ವಲ್ಪ ಬೆತ್ತ ಕಮ್ಮಿ ಯಾರೋ ಒಂದು ವಿದ್ಯೆ ಅಂತ ಹೇಳಿದ್ರು ಅವ್ರಿಗೆ ಅವ್ರ ಪರವಾಗಿ ಅವ್ರಿಗೆ ಕೊಡೋಕೂ ಇನ್ನೂ ಮುಂದೆ ಅದ್ರ ಕಾಲಾವಕಾಶ ಐತಿ ಅವ್ರ ಮಾತು ಅಂದ್ರೆ ಇನ್ನೂ ಮುಂದೆ ಕೊಡ್ಬೋದು ಮುಂದೆ ಅವ್ರು ಹೇಳ್ಕೊಂಡು ಗೈಡೇಶ ಕೊಟ್ಟು ಮುಂದೆ ಅವ್ರ ಮುಂದೆ ವಹಿತಾರನ್ನೋದು ನಂದು ಶಕ್ತಿ ಐತಿ ಧೈರ್ಯ ಐತಿ ಈಗ ಇನ್ನೊಂದು ಏನಾಗತ್ತಂದ್ರೆ ಇನ್ನು ಒಂದು ಕೆಲಸ ನಿಮ್ಮ ಪೋಸ್ಟ್ ಇಲಾಖೆಯಿಂದ ಎಲ್ಲ ಕಚೇರಿ ಆಗ್ಬೇಕಾಗಿತ್ತು ಅಂಥದ್ದು ಸ್ವಂತ ಅವರು ಮನೆಯಲ್ಲೇ ಆ ಕಚೇರಿ ನಡೆಸಿ ಆ ಕಾರ್ಯಗಳನ್ನು ಅವ್ರು ಕೈಗೊಂಡಂದ ಯಾಕಂದ್ರೆ ಇನ್ನೊಂದು ಮನ್ಯಾಗ ನೀ ಏನಿದ್ರು ಒಂದು ಹೆಣ್ಮಕ್ಳು ಆಯ್ತು ಏನಾರ ಒಂದು ಫ್ಯಾಮ್ಲಿ ಆಯಿತು ಏನೇ ಇದ್ರು ನಿಮ್ಮ ಹೊರಗೆ ಕಚೇರಿ ಮಾಡ್ಕೊಂಡು ನಿಮ್ಮ ಕೆಲಸ ನಿರ್ವಹಿಸ್ತೀವಿ ನಿಮ್ಮ ಕೆಲಸ ಹೊರಗೆ ಮುಗಿಸೋಣ ಬಾ ಬಾ ಅಂತಂದ್ರೆ ಅವರು ಫ್ಯಾಮಿಲಿ ಸಮೇತಿಗೆ ನಾನು ಪರವಾಗಿ ಅವ್ರಿಗೆ ಅಭಿನಂದನೆ ಕೇಂದ್ರ ಬಿಂದುವಾದಂತ ನಮ್ಮ ಶಿವಣ್ಣ ಯಾಳಗಿ ಸೇರವರು ನಿವೃತ್ತಿ ಸಮಾರಂಭ ನಾವು ಗ್ರ್ಯಾಂಡ್ ಆಗಿ ಮಾಡ್ಬೇಕನ್ನೋದು ನಮ್ದು ಉದ್ದೇಶ ಇತ್ತು ಬಟ್ ಅವರ ಒಂದು ಸಲಹೆ ಮೇರೆಗೆ ಇಲ್ಲೇ ಮಾಡ್ಬೇಕಂದ್ ಅವರು ಇಲ್ಲೇ ಮಾಡ್ರಿ ಅನ್ನೋದಕ್ಕೆ ಇಲ್ಲೇ ಮಾಡಿದ್ವಿ ಬಟ್ ನಾವು ಎಸದಾಗಿ ಮಾಡ್ಬೇಕನ್ನೋದು ನಮ್ದು ಭಾಳ ಇಚ್ಛೆ ಇತ್ತು ಅದೇ ಮಾಡೋಣ ಅಂತ ಈಗ ಅವ್ರ ಬ ಅವ್ರ ಬಗ್ಗೆ ಹೇಳಬೇಕಂದ್ರ ಒಂದು ಕಪ್ಪು ಚಿಕ್ಕೆ ಇಲ್ಲದಂತಹ ನೌಕರಿ ಮಾಡಿದವರು ಅಂದ್ರೆ ನಮ್ಮ ಸಿಂಟಾರ್ ಒಂದು ಒಂದು ಲೆಟರ್ ಪೆಂಡಿಂಗ್ ಇರ್ತಿದ್ದಿಲ್ಲ ಒಟ್ಟು ಯಾವುದೇ ರೀತಿ ಕೆಲಸಗಳು ಅವ್ರದ್ದು ಒಂದು ಪೆಂಡಿಂಗ್ ಇರ್ತಿದ್ದಿಲ್ಲ ನಾನು ಇಲ್ಲಿ ಬಂದು ಇಷ್ಟು ವರ್ಷ ಅವ್ರದ್ದು ಎಲ್ಲಾ ನೋಡಿನಿ ಒಂದು ತಪ್ಪನ್ನು ಅವರು ನಾನು ಎಲ್ಲಿ ಕಂಡಿಲ್ಲ ಅಂತ ಸ್ವಭಾವ ಮತ್ತು ಅಂತ ಕೆಲಸಗಾರ ಈಗ ನಿಜವಾಗಿ ಹೇಳ್ಬೇಕಂದ್ರೆ ಈಗ ಬರುವಂತ ಮುಂದಿನ ಪೀಳಿಗೆ ಅವರು ಒಂದು ಮಾದರಿಯಾಗಿ ಕೆಲಸ ಮಾಡ್ಯಾರ ನಮ್ಮ ಶಿವಣ್ಣವರ ಆತ ಅಶೋಪ ಉಚ್ಚಿರಪ್ಪ ಇವರು ವಯಸ್ಸು ದೊಡ್ಡದಾಗಿರ್ಬೋದು ಇವ್ರ ಕೆಲಸ ಏನೈತಲ್ಲ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡ್ಯಾರ ಇವ್ರು ಮುಂದೆ ನಮ್ಮ ಯುವಕರು ಇಲಾಖೆಗೆ ಬರ್ತಾರ ಇವ್ರಿಗೆ ಒಂದು ನಿಜವಾಗ್ಲೂ ಇವ್ರು ಮಾದರಿಯಾಗಿ ಕೆಲಸ ಮಾಡ್ಯಾರ ಇವ್ರು ಯಾವುದೇ ಕೆಲಸದೊಳಗ ನೋಡ್ರಿ ಒಂದು ತಪ್ಪು ತಪ್ಪುಗಳು ಇಲ್ಲ ಅಂದ್ರೆ ಡಿಪಾರ್ಟ್ಮೆಂಟ್ ಅಷ್ಟು ಅರ್ಥ ಬಿಟ್ಟಾರ ಅವರು ನಮ್ಗ ಅವರು ಇದು ಹೇಳ್ತಿದ್ರಿ ಹಿಂಗಲ್ಲ ಹಿಂಗ್ರಿ ಅಂತ ಹೇಳಿ ಅಂದ್ರೆ ಅಷ್ಟು ಡಿಪಾರ್ಟ್ಮೆಂಟ್ ಬಗ್ಗೆ ತಿಳ್ಕೊಂಡು ಯಾವ್ದು ತಪ್ಪಿಲ್ದಂಗೆ ಕೆಲಸ ಮಾಡಿ ಇಷ್ಟು ನಲ್ವತ್ತೈದು ವರ್ಷ ಈ ಕಾಲದಾಗ ಸರ್ವಿಸ್ ಮಾಡ್ಬೇಕಂದ್ರೆ ಅಷ್ಟು ಹಗರಿಲ್ಲ ಈಗ ಏನ್ ಟೆಕ್ನಿಕಲ್ ಇಶ್ಯೂ ಒಳಗೆ ಅವ್ರಿಗೆ ಸ್ವಲ್ಪ ತೊಂದರೆ ಆಗಿರ್ಬೋದು ಮೊಬೈಲ್ ಬಂದ ಮೇಲೆ ಬಟ್ ಅದಕ್ಕಿಂತ ಮುಂಚೆ ಅವ್ರದ್ದು ಒಂದು ಕೆಲಸ ನೋಡ್ರಿ ಬಹಳಷ್ಟು ಕೆಲಸಗಳನ್ನು ಮಾಡ್ಯಾರ ಅವರು ಈಗ ಮೊಬೈಲ್ ಬಂದ ಮೇಲೆ ಅದು ಸ್ವಾಭಾವಿಕವಾಗಿ ಅದು ನಮ್ಗೆ ಗೊತ್ತಿಲ್ಲ ಅದ್ರಿಂದ ಈಗ ನಮಗೂ ಅದ್ರ ಬಗ್ಗೆ ಕಂಪ್ಯೂಟರ್ ಟೆಕ್ನಾಲಜಿ ಆತ ಅದು ಆತು ಅದ್ರ ಗೊತ್ತಿರಕ್ಕಿಲ್ಲ ಬಟ್ ಇವ್ರು ಹಿರಿಯವರಾದಂತವ್ರು ನಿಜವಾಗ್ಲೂ ಇವ್ರು ಹಾಕಿದ್ದ ಬುನಾದಿ ಮೇಲೆನ ನಮ್ಮ ಇಲಾಖೆ ಈಗ ಬೆಳಲಿಕ್ಕೆ ಆಧಾರ್ ಸ್ತಂಭವಾಗಿ ನಿಂತಾರೆ ಇವರು ಒಳ್ಳೆ ಕೆಲಸಗಾರ ಮಾಡ್ಯಾರ ದೇವ್ರು ಇವ್ರಿಗೆ ಅದ್ರದ್ದು ಫಲ ಏನೈತಪ್ಪ ಅಂದ್ರ ದೇವ್ರು ಇವ್ರಿಗೆ ಮಕ್ಳ ರೂಪದಾಗ ಕೊಟ್ಟಾನೆ ಅಷ್ಟೇ ಮತ್ತೇನಿಲ್ಲ ಇವ್ರು ಮಕ್ಕಳು ಇವ್ರಿಗೆ ಬಹಳ ಇದು ಮಾಡ್ತಾರ ಇವ್ರ ಮಗನೂ ಒಬ್ರು ಒಳ್ಳೆ ಜಾಬ್ ನೋಡಿ ಬೆಂಗಳೂರಿನ ಇಲ್ಲಿ ಯಾವ್ದಾರ ಅಂತ ಹೇಳಿ ಹೇಳಿದ್ರು ಅವರು ಮಾತಾಡ್ತಾರ ನಮ್ಗ ಪ್ರಶಾಂತ್ ಅವರು ಬಟ್ ಅವ್ರು ಯಾಕೋ ಬಂದಿಲ್ಲ ಈ ಸಲ ಬಂದಿಲ್ಲ ಅವರು ನಾನು ಅವ್ರಿಗೂ ಮಾತಾಡಿದ್ರು ಬರ್ರಿ ಅವ್ರಿಗೆ ಕೇಳಿ ಇದಂದಿಲ್ಲ ಇಲ್ಲಿ ದೇವ್ರು ಅವ್ರಿಗ ಮುಂದಿನ ಒಂದು ನಿವೃತ್ತಿ ಜೀವನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ದೇವರಿಗೆ ನಿವೃತ್ತಿ ಅರವತ್ತೈದು ವರ್ಷದ ವಯೋ ನಿವೃತ್ತಿಯನ್ನ ಹೊಂದಲಿದ್ದಾರೆ ನಮ್ಮ ಅಂಚೆ ಇಲಾಖೆಯಲ್ಲಿ ಸುಮಾರು ಅರವತ್ತೈದು ತಮ್ಮ ಅರವತ್ತೈದು ವಯಸ್ಸಿನವರೆಗೂ ತಮ್ಮ ಅತ್ಯುತ್ತಮ ಸೇವೆಯನ್ನ ಸಲ್ಲಿಸಿ ನಮ್ಮ ಅಂಚೆ ಇಲಾಖೆಗೂ ಮತ್ತು ಈ ಒಂದು ಗ್ರಾಮಕ್ಕೂ ಒಂದು ಒಳ್ಳೆಯ ಗೌರವವನ್ನು ತಂದಿದ್ದಾರೆ ಅಂತ ಹೇಳಕ್ಕೆ ಇಚ್ಛಪಡ್ತೀವಿ ಯಾಕಂದ್ರೆ ಅವರು ಒಳ್ಳೆ ರೀತಿ ನಮ್ಮ ಡಿಪಾರ್ಟ್ಮೆಂಟ್ಗಾಯ್ತು ಇಲ್ಲಿ ಒಂದು ಜನರಿಗೆ ಆಯ್ತು ಒಳ್ಳೆ ರೀತಿ ಸಹಕಾರ ಕೊಟ್ಟು ಒಂದು ಮಗುವಿನ ಸ್ವಭಾವದಂಥ ವ್ಯಕ್ತಿಗಳವರು ಯಾಕಂದ್ರೆ ಜಾಸ್ತಿ ಯಾರ ಕೂಡ ಜಗಳ ಆಮೇಲೆ ಒರಟು ಸ್ವಭಾವ ಆಮೇಲೆ ಜಾಸ್ತಿ ಸ್ವ ಉದ್ಯೋಗಕ್ಕೊಳಗಾಗಿ ಶಿಫ್ಟ್ನಿಂದ ಮಾತಾಡೋದ ಅಂತ ಯಾವುದಂಥ ಸ್ವಭಾವನ ಅವರು ನಾನು ನಾನು ಕಂಡಂಥ ಅವ್ರು ಇನ್ನೂವರೆಗೆ ಯಾವುದೇ ರೀತಿ ಆ ರೀತಿ ಸ್ವಭಾವನ ಹೊಂದಿಲ್ಲ ಜನರ ಜೊತೆ ಒಳ್ಳೆಯ ಒಂದು ಭಾವನೆ ಇಟ್ಕೊಂಡು ಯಾವುದೇ ಒಂದು ಫಂಕ್ಷನ್ ಇರಲಿ ಪೋಸ್ಟ್ ಮಾರ್ಟರ್ ಕರ್ರಿಯಪ್ಪ ಊರಾಗ ಅನ್ನುವಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಬಂದಂಥ ಯಾಳಗಿ ಸರ್ ಅವರು ಈ ಒಂದು ನಮ್ಮ ಅಂಚೆಯಲ್ಲಿ ಕೂಡ ಅವ್ರು ಒಳ್ಳೆಯ ರೀತಿಯ ಸಿವಿಲ್ ಸಲ್ಲಿಸ ಸಲ್ಲಿಸ್ಯಾರ ಅದೇ ಉದ್ದೇಶದಿಂದ ನಮ್ಮ ಇವತ್ತು ಕೊಪ್ಪಳ ಅಂಚೆ ನಿರೀಕ್ಷಕರ ಕಾರ್ಯಾಲಯದಿಂದ ಮೊಹಮ್ಮದ್ ಹುಷೇನ್ ಸರ್ ಅಂತೇಳಿ ಅವರು ಈ ಒಂದು ನಿವೃತ್ತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ನಮ್ಮ ಕೊಪ್ಪಳ ಡಿವಿಷನ್ ವತಿಯಿಂದ ಆಗಮಿಸರ ಅವರು ಕೂಡ ಒಂದು ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯ ಸಹಕಾರ ಕೊಟ್ಟು ಮುಂದೆ ಬರುವಂಥ ನಾವು ಯಾವುದೇ ಇಲ್ಲಿ ಪೋಸ್ಟ್ ಮಾಸ್ಟರ್ ಆಗಲಿ ಬಿ ಪಿ ಎಂಬರ್ ಆಲಿ ಅವ್ರು ಬಂದರೂ ಕೂಡ ನಾವು ಅವ್ರಿಗೆ ಒಳ್ಳೆ ರೀತಿಯ ಸಹಕಾರ ಕೊಟ್ಟು ಅವರು ಈ ಒಂದು ಊರೊಳಗೆ ಒಳ್ಳೆ ರೀತಿ ಅಂಚೆ ಇಲಾಖೆಯೊಳಗೆ ಯಾವುದೇ ಯೋಜನೆ ಬಂದರೂ ಕೂಡ ಆ ಯೋಜನೆಯನ್ನು ಯಶಸ್ವಿಯಾಗ ನಾನು ಕೈ ಜೋಡಿಸ್ತೀನಿ ಅಂತ ಅವ್ರು ಹೇಳ್ಯಾರಂತ ನಾನು ಅನ್ಕೊಂತೀನಿ ಯಾಕಂದ್ರೆ ಈ ಹಳೆ ಪೋಸ್ಟ್ ಗೆ ಇರುವಂಥ ನಂಬಿಕೆ ಹೊಸ ಹೊಸದಾಗಿ ಒಂದವರಿಗೆ ಇರೋದಲ್ಲ ಒಂದು ವರ್ಷ ಒಂದು ವರ್ಷ ಇದಕ್ಕೆ ಟೈಮಿಂಗ್ ಬೇಕಂದ್ರೆ ಜನರ ಜೊತೆ ಒಂದು ಅದಕ್ಕೆ ಹಳೆ ಪೋಸ್ಟ್ ಮಾಸ್ಟರ್ ಏನು ಹೇಳ್ತಾರೋ ಅದನ್ನು ಜನರು ಕೇಳುವಂಥ ಸ್ಥಿತಿಯಲ್ಲಿ ಇರ್ತಾರೆ ಅದಕ್ಕೆ ದಯವಿಟ್ಟು ನಮ್ಮ ಯಾಳ್ಗಿ ಸರ್ ಅವರು ಈ ಒಂದು ನಮ್ಮ ಮುಂದೆ ಬರುವಂಥ ಯಾವುದೇ ಯೋಜನೆ ಇದ್ದರೂ ಕೂಡ ಅದಕ್ಕೆ ಅವರು ಒಳ್ಳೆಯ ರೀತಿ ಸಹಕಾರ ಕೊಟ್ಟು ಆ ಬಿ ಪಿ ಎಮ್ರ ಊರ ಕರ್ಕೊಂಡು ಅಡ್ಡಾಡಿ ಅವ್ರಿಗೆ ಗೊತ್ತಲ್ಲ ಅಂದ್ರೆ ಕೂಡ ಒಂದು ಒಂದು ಐವತ್ತು ಅಕೌಂಟ್ ಆಗ್ಲಿ ಅಂದ್ರೆ ಕೂಡ ಒಂದು ಹತ್ತು ಅಕೌಂಟ್ ಮಾಡಿಸಿ ಒಂದೇ ನಮ್ಮ ಅಂಚೆ ಇಲಾಖೆಯನ್ನ ಇನ್ನೂ ಇನ್ನೂ ಹೆಚ್ಚಿನ ರೀತಿಯೊಳಗೆ ಎರೆ ಅಂಚಿನ ಗ್ರಾಮದೊಳಗ ಬೆಳೆಯುವಂತ ಸಹಕಾರವನ್ನು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನ ಇಲಾಖೆಗೆ ಕೊಟ್ಟಿದ್ದಾರೆ ನಮ್ಮ ಏನು ಅಂತಂದ್ರ ಇದನ್ನ ಬಿಟ್ಟು ಬೇರೆ ಉದ್ಯೋಗನಾಗಿಲ್ಲ ಇವತ್ತ ನಮ್ಮ ಬಂಧುಗಳೊಳಗ ಯಾವ್ದಾದ್ರು ಲಗ್ನ ಅಥವಾ ಸತ್ತರು ಇಂತ ಅಂತಂದ್ರೆ ಇಲ್ಲಪ್ಪ ನಮ್ ಕೋರ್ಸ್ ಡ್ಯೂಟಿ ಐತಿ ಅಂತ ಹೇಳಿ ಮೇಲೆ ಹೆಣ್ಮಪ್ಪ ಈ ಇಲಾಖೆಗೆ ಅನ್ಯಾಯ ಮಾಡಿ ಇಲಾಖೆಗೆ ತನ್ನ ಸ್ವಂತ ಕೆಲಸಕ್ಕಿಂತ ಬಳಸಿಲ್ಲ ಆಮೇಲೆ ಏನು ಅಂದ್ರೆ ಅದು ಹುಟ್ಟಿದಾಗಲೇ ಹೂವಿನ ಕಾಸಿ ಅಂತಾರಲ್ಲ ಮೊದಲು ಮಲ್ಲಿಗೆರಿಯೊಳಗೆ ನಮ್ಮ ಚಿಕ್ಕಪ್ಪ ಡ್ಯೂಟಿ ಮಾಡ್ತಿದ್ರು ಅವಾಗ ಅವ್ರ ಸತಿ ಪೋಸ್ಟ್ ಮಾಡ್ತಿದ್ರು ಹೆಚ್ಚು ಆ ಪೋಸ್ಟ್ ಮಾಡ್ತಿದ್ರು ಅಂತಂದ್ರ ಅಷ್ಟು ಇಪ್ಪನಿ ವಯಸ್ಸಿಂದ ಚಿಕ್ಕ ವಯಸ್ಸಿನಲ್ಲಿನ ಹೀಗಾಗಿ ಅತ ಏನಾಗಿ ಅಂದ್ರ ಅಂದ್ರೆ ರಕ್ತಗತ ಆಗಿಬಿಟ್ಟಿದ ಡ್ಯೂಟಿ ಅದು ಹೇಳ್ತಾರೆ ಒಂದು ಮಾತು ಏನು ಅಂತಂದ್ರೆ ಡೂ ಯುವರ್ ಡ್ಯೂಟಿ ದಟ್ ಇಸ್ ಯುವರ್ ಡ್ಯೂಟಿ ಅಂತ ಹೇಳ್ತಾರೆ ಯಾವನು ತನ್ನ ಕರ್ತವ್ಯದಲ್ಲಿ ನಿರತನಾಗಿರ್ತಾನ ಅದೇ ಅವನಿಗೆ ಸೌಂದರ್ಯ ಅಂತ ಹೇಳ್ತದೆ ಹಂಗ ತನ್ನನ್ನು ತನ್ನ ಕರ್ತವ್ಯದಲ್ಲಿನ ಆತ ಲೀನ ಆಗಿಬಿಟ್ಟಿದ್ದ ಇವತ್ತು ನಲವತ್ತೈದು ವರ್ಷಗಳು ಅದು ಏನು ಅಂತಂದ್ರೆ ಕೇಂದ್ರ ಸರ್ಕಾರದ ಇಲಾಖೆಯೊಳಗೆ ನೌಕರಿ ಮಾಡ್ತಕ್ಕಂಥದ್ದು ಅಂತಂದ್ರೆ ಅಷ್ಟು ಸರಳ ಅಲ್ಲ ಇನ್ನೂ ಬೇರೆ ಬೇರೆ ಆಗಿರ್ತಕ್ಕಂಥ ಇಲಾಖೆಗಳು ಅದಾವ ನಡಿಬೋದು ಆದರೆ ಕೇಂದ್ರ ಸರ್ಕಾರದೊಳಗೆ ಇಷ್ಟೊಂದು ಯಾವುದೇ ಒಂದು ಕಪ್ಪು ಚುಕ್ಕೆ ಅಂತ ಹಗಲು ಇರಳು ತನ್ನ ಜೀವನವನ್ನು ಅದಕ್ಕಾಗಿನ ನಾನು ಅದಕ್ಕೆ ನಾನು ಕೇಳ್ತಿದ್ದೆ ಮರೆಯ ನಾವು ನಿವೃತ್ತಿಯಾಗಿ ಇಷ್ಟಿರಾದ್ವಿ ಯಾವಾಗ ಮುಗಿತೈತೋ ಮರ ಡ್ಯೂಟಿ ಇಲ್ಲ ಅಂತಿದ್ದೆ ನಾನು ಮಾಡಬೇಕಲ್ಲ ಅಂತಿದ್ದ ಅದಕ್ಕೆ ಇಲಾಖೆ ಇಲಾಖೆ ಏನು ಅಂತಂದ್ರೆ ಇಲಾಖೆ ಒಬ್ಬ ತಾಯಿ ಇದ್ದಂಗೆ ನಾವು ಯಾವಾಗ ಇಲಾಖೆಗೆ ಧನ್ಯವಾದಗಳನ್ನ ಹೇಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ರಾಜ್ಯ ಉಪಾಧ್ಯಕ್ಷರು ರೈತ ಸಂಘದ ಆತ್ಮೀಯರು ಸಹೋದರರಾಗಿರ್ತಕ್ಕಂಥ ರುದ್ರೇಶ್ ಇವತ್ತು ಏನಪ್ಪ ಅಂದ್ರೆ ಈ ತಾಲೂಕಿನ ಹೆಸರು ಭಾಷೆ ಇರ್ತಾ ಯೂಟ್ಯೂಬ್ ಅಂತ ಇರ್ತಾ ಅಂತ ಇವತ್ತು ಎರಂಚ ಗ್ರಾಮದ ಹುಟ್ಟಿ ಈ ಗ್ರಾಮನ ಪುಣಂತರು ಯಾಕಂದ್ರೆ ರೊಕ್ಕ ಕೋಶನ ಹುಟ್ಟೋನ ದೇವ್ರಿಗೆ ಗೊತ್ತು ಆದ್ರೆ ಆದ್ರತಿಮಾನ ಮುಂಚೂಣಿ ಇರ್ತಾರೆ ಅದಕ್ಕೆ ನಾವು ಯಾವಾಗಲೂ ಆಶೆ ಇಟ್ಟಿರ್ತೀನಿ ನಮ್ಮ ಕಡೆ ಓಡೋದು ಬರೀ ಎರಂಚಳ ಬರ್ತಲ್ವಾ ಹೇಳೋ ಈ ಊರು ಇರಲಿಲ್ಲ ಆಶ್ವತ್ತ ಏನಪ್ಪ ಒಳ್ಳೆಯ ಸಕ್ರಿಯ ಕಾರ್ಯಕರ್ತ ಏನಪ್ಪ ಅದನ್ನು ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟಾನೆ ತಮ್ಮ ದುಡಿತಾನ ಮಕ್ಕಳು ಎಲ್ಲ ಕೂಡ ಅದ ಚಂದ ಅದ ಇವತ್ತು ಅದು ಏನಪ್ಪ ಸಾರ್ವಜನಿಕವಾಗಿ ಎಲ್ಲರಿಗೂ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ತಾನೆ ಅದಕ್ಕೆ ದೇವರು ಭಾಳ ಆರೋಗ್ಯ ಕೊಟ್ಟಂತಾನ ಈ ರೀತಿ ಮೂಲಕ ನಾವು ವಿನಂತಿಸುತ್ತಾ ಇವತ್ತು ಅಂಥವ್ರನ್ನ ಈ ಗ್ರಾಮ ಪ್ರದರ್ತಾರೆ ಅದು ಮುಖ್ಯ ಅದಕ್ಕೆ ನಿಸ್ವಾರ್ಥ ಸೇವೆ ಯಾರ ಕಡೆಯಿಂದ ನಾವು ತೃಪ್ಪಾಯಿಸ್ಕೊಂಡಲ್ಲ ಏನಿಲ್ಲ ಸ್ವಂತ ಇಚ್ಛೆ ಎಲ್ಲ ರಿಜಿಸ್ಟ್ ಮಾಡ್ತದೆ ಏನು ಮನೆಗೆ ಅಂತ ನಾನಾ ಬೇದಿ ನೆಟ್ಟೋ ಬೇರೆ ಎಲ್ಲಿ ಇಲ್ಲಿ ಅದು ಎಲ್ಲೇ ಬರ್ತಾ ಹೋಗುತ್ತಾ ಹೋಗುತ್ತೆ ಜ್ಞಾಕ್ ಅಂತ ಒಂದು ನಿಸ್ವಾರ್ಥ ಸೇವೆ ಮನುಷ್ಯ ಇವತ್ತು ಈ ಗ್ರಾಮ ಪಡೆದ ಆ ಗ್ರಾಮದಾಗ ಇವತ್ತು ಆತನ ವಿಶೇಷವಾಗಿ ನಮಗೆ ಅವರು ಆಹ್ವಾನ ಕೊಟ್ಟರಂದ್ರೆ ಅದು ನಮ್ಮ ಪುಣ್ಯ ಲೈನ್ ಸಂಘದಿಂದ ಅವರು ಕೂಡ ಶಿವನ ಬಗ್ಗೆ ಒಂದು ಯಾವ್ದು ತಮ್ಮ ಅನಿಸಿಕೆಗಳನ್ನ ಹೇಳಬೇಕಾಗಿ ಗ್ರಾಮಕ್ಕೆ ಆಫೀಸ್ ಬೇಕು ಏನು ನಮ್ಗೆ ಪೋಸ್ಟ್ ಆಫೀಸ್ ಬೇಕಂತ ನಾನು ಹೈ ರೆಡ್ಡಿ ಅವ್ರಿಗೆ ಮನವಿ ಮಾಡಿದ್ದೀನಿ ಆದರೆ ನಿಮಗೆ ಇವತ್ತು ಇಲಾಖೆ ಬಂದಿರಿ ಇಲಾಖೆ ಬಂದು ಈ ಮೋಜಿ ಯೋಜನೆ ಮೂಲಕ ನಾನು ಒಂದು ಆಫೀಸ್ ನಿಮ್ಮ ಇದ್ರಿಂದ ನಿಮ್ಮ ಮೇಲಾಧಿಕಾರಿ ಮೇಲಾಧಿಕಾರಿಗಳ ಕೊಟ್ಟು ಅದನ್ನು ಒಂದು ಆಫೀಸು ಮಾಡಿದಂಥ ವ್ಯವಸ್ಥೆ ಆಗಲಿ ಅಂತ ನಾನು ಹೇಳ್ಬೋದು ಇವತ್ತು ಏನಾಗುತ್ತೆ ಅಂದರೆ ಏನೇ ಇವತ್ತು ಮನೆ ಕಾರ್ಯಕ ಏನೋ ಎಲ್ಲವೂ ನಡೆಸಿದ್ರು ಏನೋ ಒಂದು ನಡಿತು ಈಗ ಹೊರಗ ಈ ಹೊರಗೆ ಒಂದು ಆಫೀಸಿಂದಾನ